ಹಾಯ್, ಹಲೋ, ಸರ್ವರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಇಲ್ಲಿ ಉತ್ತಮ ಶಿಕ್ಷಕನಾಗಬೇಕಾದರೆ ಯಾವ ಗುಣಲಕ್ಷಣಗಳನ್ನು ಇರಬೇಕಾಗುತ್ತದೆ? ಹಾಗಿದ್ರೆ ಉತ್ತಮ ಶಿಕ್ಷಕ ಅಂದರೆ ಯಾರು, ಹೇಗಿರಬೇಕು, ಅವನ ಗುಣಲಕ್ಷಣಗಳು ಏನು, ಅದು ಕೂಡ ಬಹಳ ಮುಖ್ಯ ಆಗಿರುತ್ತದೆ. ಕೇವಲ ಮಕ್ಕಳಿಂದ ಮಾತ್ರ ನಾವು ನಿರೀಕ್ಷೆ ಪಡುವುದಿಲ್ಲ, ಮಕ್ಕಳು ಸಹ ನಮ್ಮಿಂದ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವೊಬ್ಬರು ಉತ್ತಮರಾಗಬೇಕಂದ್ರೆ ಯಾವೆಲ್ಲ ಅಂಶಗಳು ನಮಗೆ ಇರಬೇಕು ಅನ್ನೋದು ಬಹಳ ಮುಖ್ಯವಾಗಿರುತ್ತದೆ. ಏಕೆಂದರೆ ಕೆಲವರು ಮಕ್ಕಳಿಗೆ ಶಿಕ್ಷೆಯನ್ನು ಕೊಡಬೇಕಂತ ಹೇಳಿರ್ತಾರೆ, ಕೆಲವರು ಮಕ್ಕಳಿಗೆ ಭಯ ಇರಬೇಕು ಅಂತ ಹೇಳ್ತಾರೆ ನಮ್ಮನ್ನು ಕಂಡ್ರೆ, ಕೆಲವೊಬ್ಬರಿಗೆ ನಾವು ಶಿಕ್ಷಕರು, ನಾವು ಹೇಳಿದ ಹಾಗೆ ನಮ್ಮ ಮಕ್ಕಳು ಕೇಳಬೇಕು ಅನ್ನೋರು ಇರ್ತಾರೆ. ಹೀಗೆ ನಾನಾ ರೀತಿಯ ಶಿಕ್ಷಕರು ಇರ್ತಾರೆ. ಮಕ್ಕಳು ಹೇಗೆ ನಾನಾ ರೀತಿಯಲ್ಲಿ ಇರ್ತಾರೋ ಹಾಗೆ ನಾನಾ ರೀತಿಯ ಶಿಕ್ಷಕರು ಸಹ ಇರ್ತಾರೆ. ಒಂದಲ್ಲ ಒಂದು ರೀತಿಯ ಶಿಕ್ಷಕರು ಇರ್ತಾರೆ. ಹಾಗಾಗಿ ಅದರ ಜೊತೆಗೆ ಒಬ್ಬ ಉತ್ತಮ ಶಿಕ್ಷಕನಾಗಬೇಕಂದ್ರೆ ಯಾವ ಗುಣಗಳು ನಮ್ಮಲ್ಲಿ ಇರಬೇಕು, ವೆರಿ ಇಂಪಾರ್ಟೆಂಟ್ ಆದಂಥ ಅಂಶಗಳು ನಾನು ಒಂದೆರಡು ಅಂಶ ಪಾಯಿಂಟ್ಗಳನ್ನು ಇಲ್ಲಿ ಹೇಳಲಿಕ್ಕೆ ನಾನು ಬಯಸುತ್ತೇನೆ. ಒಂದು, ಮಗುವನ್ನು ಅರ್ಥ ಮಾಡಿಕೊಳ್ಳಬೇಕು, ಅದರ ಕಲಿಕೆ ಸಾಮರ್ಥ್ಯವನ್ನು ಗುರುತಿಸುವಂಥದ್ದು, ಮಗುವಿಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡುವಂಥವನು ಒಳ್ಳೆಯ ಶಿಕ್ಷಕ. ಇನ್ನು ಎರಡನೆಯ ಪಾಯಿಂಟ್ ಬಹಳ ಮುಖ್ಯವಾದದ್ದು, ಮಗುವನ್ನು ಧನಾತ್ಮಕವಾಗಿ ನೋಡುವುದು. ಎಲ್ಲ ಸಂದರ್ಭದಲ್ಲಿ ಕೂಡ ನಾವು ಮಗುವನ್ನು ಧನಾತ್ಮಕವಾಗಿ ನೋಡಬೇಕಾಗುತ್ತದೆ. ಓಕೆ, ಇನ್ನು ನೆಕ್ಸ್ಟು, ಯಾವುದೇ ಕಾರಣಕ್ಕೂ ಮಗುವಿಗೆ ಶಿಕ್ಷೆಯನ್ನು ನೀಡದಿರುವವನು ಉತ್ತಮ ಶಿಕ್ಷಕನಾಗಲು ಸಾಧ್ಯ. ಮಗುವಿನ ಕಲಿಕೆಯನ್ನು ಧನಾತ್ಮಕವಾಗಿ ನೋಡುತ್ತಾ ಮಗುವಿನ ಏಳಿಗೆಯನ್ನು ಬಯಸುವವನೇ ನಿಜವಾದ ಶಿಕ್ಷಕ. ನೆಕ್ಸ್ಟು, ಮಗುವಿನಲ್ಲಿ ಇರುವ ಸಮಸ್ಯೆಗಳನ್ನು ಗುರುತಿಸಿ ಉತ್ತಮ ಪರಿಹಾರವನ್ನು ನೀಡುವವನೇ ಉತ್ತಮ ಶಿಕ್ಷಕ. ನೋಡಿದ್ರಲ್ಲ, ಹಾಗೆ ಈ ರೀತಿಯಾದಂಥ. ಆದರೆ ಶಿಕ್ಷಕನಲ್ಲಿಯೇ ಕೆಲವೊಂದು ಸಲ ಧನಾತ್ಮಕವಾದಂಥ ಗುಣಗಳು ಇಲ್ಲದೆ ಋಣಾತ್ಮಕವಾದಂಥ ಭಾವನೆಗಳನ್ನು ತಲೆಯಲ್ಲಿ ಇಟ್ಟುಕೊಂಡು ತರಗತಿಯನ್ನು ಪ್ರವೇಶ ಮಾಡಿದರೆ, ಹಾಗಿದ್ರೆ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಇರುತ್ತಾರೆ ಅನ್ನೋದು ಬಹಳ ಮುಖ್ಯವಾಗಿರುತ್ತದೆ. ಒಂದು ವೇಳೆ ನಾವು ಮಗುವನ್ನು ನಕಾರಾತ್ಮಕವಾಗಿ ನೋಡಿದರೆ ಅಥವಾ ಅರ್ಥೈಸಿಕೊಂಡರೆ ಅದು ಮಗುವಿನ ವ್ಯಕ್ತಿತ್ವ ತಿಳಿಸುವುದಿಲ್ಲ, ಬದಲಿಗೆ ಶಿಕ್ಷಕನ ವ್ಯಕ್ತಿತ್ವವನ್ನು ತಿಳಿಸುತ್ತದೆ.
ಯೋಚಿಸಿ ಶಿಕ್ಷಕನಾದವನು ಧನಾತ್ಮಕವಾಗಿ ಕಲಿಸುವುದು ಉತ್ತಮ ಶಿಕ್ಷಕನಾಗಿರುತ್ತಾನೆ. ಈಗ ಒಂದೇಳೆ ನಾವು ಮಗುವಿಗೆ ಬೈತೀವಿ ಅಂತ ಇಟ್ಕೊಳ್ಳಿ, ನಾವು ಎಂಥ ಸಂಸ್ಕೃತಿಯನ್ನು ಕೊಡ್ತಾ ಇದ್ದೀವಿ ಮಗುವಿಗೆ? ನಾವು ಎಂಥ ಒಳ್ಳೆಯ ಶಿಕ್ಷಕರು? ಮಗುವಿಗೆ ನಾವು ಹೊಡಿತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ನಾವು ಮಗುವಿಗೆ ಎಂಥ ರೀತಿಯ ಒಂದು ಶಿಕ್ಷಣವನ್ನು ನೀಡ್ತಾ ಇದ್ದೀವಿ? ಅದು ಕೂಡ ಬಹಳ ಮುಖ್ಯ ಅಲ್ಲ. ನಾವು ಬೈತೀವಿ, ನಾವು ಹೊಡಿತೀವಿ ಅಂದರೆ ನಾವು ಒಳ್ಳೆಯ ಸಂಸ್ಕೃತಿಯನ್ನು ನಾವು ಮಗು ಕೊಡ್ತಾ ಇಲ್ಲ ಅಂತಲೇ ತಾನೆ. ಶಿಕ್ಷಕನಾದವನೇ ತಾನೆ. ನಾವು ಶಾಲೆಗೆ ಹೋಗುವುದೇನಕ್ಕೆ? ಮಕ್ಕಳಿಗೆ ಕಲಿಸುವುದಕ್ಕಾಗಿ ತಾನೇ ನಾವು ಹೋಗುವುದು. ಆಗ ಮೊದಲಿಗೆ ನಮ್ಮಲ್ಲಿ ಧನಾತ್ಮಕವಾದ ಭಾವನೆಗಳು ಇರಬೇಕಲ್ಲ, ನಮ್ಮಲ್ಲಿ ಧನಾತ್ಮಕವಾದಂಥ ವಿಷಯಗಳು ತಲೆಯಲ್ಲಿ ಇರಬೇಕಲ್ಲ, ಆಗ ಮಾತ್ರ ಅದು ಧನಾತ್ಮಕ ಕಲಿಕೆ ಆಗಿರುತ್ತದೆ. ನಮ್ಮಲ್ಲಿಯೇ ಋಣಾತ್ಮಕವಾದಂಥ ಕಲಿಕೆಗಳು ಇದ್ದರೆ ಮಗುವಿನಲ್ಲಿ ಹೇಗಾಗುತ್ತದೆ ಅಲ್ವಾ? ಇದು ಕೂಡ ಬಹಳ ಮುಖ್ಯ ಅಲ್ವಾ? ನಾವು ಮಗುವಿನಿಂದ ಮಾತ್ರ ನಿರೀಕ್ಷೆ ಮಾಡ್ತೀವಿ ಒಳ್ಳೆಯ ಗುಣಗಳನ್ನು, ಮಗು ಸಹ ನಮ್ಮಿಂದ ನಿರೀಕ್ಷೆ ಮಾಡುತ್ತದೆ ಅಲ್ವಾ? ಬಹಳ ಉತ್ತಮವಾದ ಅಂಶಗಳಲ್ವೇ? ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಬೇರೇನೂ ಹೇಳುವುದಿಲ್ಲ. ಈ ಧನಾತ್ಮಕವಾದ ಭಾವನೆಗಳು ನಮ್ಮ ಶಿಕ್ಷಕರಲ್ಲಿ ಇರಬೇಕನ್ನೋದನ್ನು ನಾನು ಬಯಸ್ತೇನೆ. ಅದನ್ನು ಹೊರತುಪಡಿಸಿ ಇನ್ನೇನು ನಾನು ಹೇಳೋದಿಲ್ಲ. ಧನ್ಯವಾದಗಳು. Thank you. Bye bye.